ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರೂ ಪ್ರೀತಿಯ ಸ್ವಾಗತ. ದೇವರ ವಾಕ್ಯವನ್ನು ಧ್ಯಾನಿಸೋಣ ಮತ್ತು ದೇವರ ವಾಕ್ಯದಿಂದ ಪ್ರೇರಿತರಾಗಿ ನಮ್ಮ ಜೀವನವನ್ನು ಒಳ್ಳೆಯದಾಗಿ ಜೀವಿಸಲು, ಯೇಸು ಕ್ರಿಸ್ತನಲ್ಲಿ ಶುಭ ಸಂದೇಶವನ್ನು ಸಾರಲು ನಾವೆಲ್ಲರೂ ದೇವರ ಶಕ್ತಿಗಾಗಿ ಈ ವಚನಾಮೃತ ಕಾರ್ಯಕ್ರಮದಲ್ಲಿ ಪ್ರಾರ್ಥಿಸೋಣ. ದೇವರ ವಾಕ್ಯ ನಮಗೆ ತುಂಬ ಜೀವ ಕೊಡುವಂಥ ವಾಕ್ಯ. ಪ್ರತಿದಿನ ನಮ್ಮ ಜೀವನದಲ್ಲಿ, ಇವತ್ತಿನ ಈ ಲೋಕದಲ್ಲಿ ನಮಗೆ ದೇವರ ಶಕ್ತಿಯನ್ನು ಪಡೆಯಬೇಕು ನಾವು ಬದುಕಲು. ಅದಕ್ಕಾಗಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಇವತ್ತಿನ ದೇವರ ವಾಕ್ಯ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ 1, ವಾಕ್ಯ 8ರಿಂದ 15. ಸಂತ ಪೌಲರು ಈ ವಾಕ್ಯವನ್ನು ನಮಗೆ ನೀಡಿದ್ದಾರೆ. ಇದನ್ನು ಒಂದೊಂದಾಗಿ ಧ್ಯಾನಿಸೋಣ. ವಾಕ್ಯ 8 ನಾವು ನೋಡುತ್ತೇವೆ. ಮೊಟ್ಟ ಮೊದಲನೆಯದಾಗಿ ನಿಮ್ಮೆಲ್ಲರ ಪರವಾಗಿ ಯೇಸು ಕ್ರಿಸ್ತರ ಮುಖಾಂತರ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ, ಏಕೆಂದರೆ ನಿಮ್ಮ ವಿಶ್ವಾಸ ಹಾಗೂ ವಿಧೇಯತೆ ಇಡೀ ಜಗತ್ತಿನಲ್ಲಿ ಪ್ರಖ್ಯಾತವಾಗಿದೆ. ನೋಡಿ, ಇಲ್ಲಿ ಸಂತ ಪೌಲರು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ, ಅಂದರೆ ಯೇಸು ಕ್ರಿಸ್ತರಿಗೆ. ಯಾಕೆಂದರೆ ಈ ವಾಕ್ಯವನ್ನು ಸ್ವೀಕರಿಸಿದಂಥ ರೋಮನರು, ಆ ಶುಭ ಸಂದೇಶವನ್ನು ಸ್ವೀಕರಿಸಿದರು ಉತ್ಸುಕರಾಗಿ. ನೋಡಿ, ಈ ಪರಿಸ್ಥಿತಿ ಹೇಗಿತ್ತೆಂದರೆ, ಯೇಸು ಕ್ರಿಸ್ತರ ಅನುಯಾಯಿಗಳು ದೇವರ ಶುಭ ಸಂದೇಶವನ್ನು ಸಾರುತ್ತಾ ಹೋದರು. ಆದರೆ ಅಲ್ಲಿ ಒಂದು ಸಮಸ್ಯೆ ಇತ್ತು. ಈ ಶುಭ ಸಂದೇಶ ಕೆಲವರ ಚಿಂತನೆ ಪ್ರಕಾರ ಇದು ಕೇವಲ ಯಹೂದ್ಯರಿಗೆ ಮಾತ್ರ ಬಂದಿದೆ, ಇತರರಿಗಲ್ಲ ಎಂಬ ಒಂದು ಭಾವನೆ ಇತ್ತು. ಆದ್ದರಿಂದ ಹೆಚ್ಚಾಗಿ ಈ ಯಹೂದ್ಯರಲ್ಲಿ ಯೇಸು ಕ್ರಿಸ್ತನ ಅನುಯಾಯಿಗಳಾದರು ಕೆಲವರು ಜನರು. ಆದರೆ ಸಂತ ಪೌಲರು ದೇವರಿಂದ ಯಹೂದ್ಯರು ಅಲ್ಲದವರಿಗಾಗಿ ಆರಿಸಲ್ಪಟ್ಟರು. ಅವರಿಗೆ ದೇವರ ವಾಕ್ಯದ ಪ್ರತ್ಯೇಕವಾದ ಸಂದೇಶ ಯಹೂದ್ಯರು ಅಲ್ಲದವರಿಗಾಗಿ ಅವರು ಅಪೊಸ್ತಲರಾಗಿ ನೇಮಿಸಲ್ಪಟ್ಟವರು. ಅಂದರೆ ಇದರ ಮೂಲಕ ದೇವರ ವಾಕ್ಯ ಕೇವಲ ಯಹೂದ್ಯರಿಗಲ್ಲ, ಸರ್ವ ಜನರಿಗೆ ಅದು ಸಾರಲ್ಪಟ್ಟಿದೆ. ಯೇಸು ಕ್ರಿಸ್ತರ ವಾಕ್ಯ ಸ್ವೀಕರಿಸಲು ಯಾರಿಗೂ ಸಾಧ್ಯ, ಎಲ್ಲರೂ ಅದನ್ನು ಸ್ವೀಕರಿಸ್ಬೋದು. ಅದು ನಿಯಮಿತ ಜನರಿಗೆ ಅದು ಕೊಡಲ್ಪಟ್ಟಿಲ್ಲ. ಇಲ್ಲಿ ಧರ್ಮ ಎಂಬುದು ಮುಖ್ಯವಲ್ಲ, ವಾಕ್ಯ ಮಾತ್ರ ಮುಖ್ಯ. ನಾವು ವಾಕ್ಯವನ್ನು ಸ್ವೀಕರಿಸುವುದು, ವಾಕ್ಯದಲ್ಲಿರುವ ಸಂದೇಶವನ್ನು ಸ್ವೀಕರಿಸುವುದು, ಅದರ ಫಲವನ್ನು ನಾವು ಸ್ವೀಕರಿಸುವುದು, ಅದು ಬಹಳ ಮುಖ್ಯ. ಆದ್ದರಿಂದ ಇದನ್ನು ಅರ್ಥ ಮಾಡಿಕೊಂಡ ರೋಮನರು ದೇವರ ವಾಕ್ಯವನ್ನು ಬಹಳ ಒಂದು ಉದಾರ ಮನಸ್ಸಿನಿಂದ ಸ್ವೀಕರಿಸಿದ್ದು. ಎಷ್ಟೇ ಕಷ್ಟಗಳಿದ್ರು, ಎಷ್ಟೇ ಅಡ್ಡಿ ಆತಂಕಗಳಿದ್ರು, ಎಷ್ಟೇ ಹಿಂಸೆ ಇದ್ದರೂ ಆ ಜನರು ಬಹಳ ಒಂದು ಉತ್ಸುಕತೆಯಿಂದ ದೇವರ ವಾಕ್ಯವನ್ನು ಸ್ವೀಕರಿಸಿದರು. ಇದಕ್ಕಾಗಿ ಸಂತ ಪೌಲರು ಯೇಸು ಕ್ರಿಸ್ತರ ಮೂಲಕ ದೇವರಿಗೆ ಕೃತಜ್ಞತೆಯನ್ನು ಅವರು ಸಲ್ಲಿಸುತ್ತಾರೆ. ಅದಕ್ಕಾಗಿ ಈ ವಾಕ್ಯವನ್ನು ಹೇಳ್ತಾರೆ, ನಿಮ್ಮೆಲ್ಲರ ಪರವಾಗಿ ಯೇಸು ಕ್ರಿಸ್ತರ ಮುಖಾಂತರ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಸಹೋದರ ಸಹೋದರರೇ, ಇವತ್ತು ನಮಗೆ ಇದು ಬೇಕು. ನಾವೆಲ್ಲರೂ ಇವತ್ತು ಜಾತಿ, ಧರ್ಮ, ಇದು ಇದರ ಬಗ್ಗೆ ನಾವು ಜಾಸ್ತಿ ಯೋಚಿಸ್ತೇವೆ. ಯಾವುದು ಬೇಕು ನಮಗೆ? ನಮಗೆ ಬೇಕು ದೇವರ ಸಂದೇಶ, ಒಳ್ಳೆಯ ಜೀವನವನ್ನು ನೀಡುವ ದೇವರ ಸಂದೇಶ, ಭ್ರಾತೃತ್ವವನ್ನು ಸಾರುವ ದೇವರ ಸಂದೇಶ, ಪ್ರೀತಿಯನ್ನು ಸಾರುವ ದೇವರ ಸಂದೇಶ. ಯಾರೂ ಅದನ್ನು ಸ್ವೀಕರಿಸಬೇಕು.
ಯಾವ ಧರ್ಮದ ಮೂಲಕ ಸಂದೇಶ ಬರಬಹುದು? ದೇವರ ಸಂದೇಶ ಯಾವ ಧರ್ಮದಿಂದ ಬರುತ್ತೆ, ಎಲ್ಲಿಂದ ಬರುತ್ತೆ, ಅದು ನಮ್ಗೆ ಗೊತ್ತಿಲ್ಲ. ಬಹಳ ಮುಖ್ಯ ಇದೊಂದು ವಿಷಯ. ದೇವರನ್ನು ಸಾರುವಂಥ ಸಂದೇಶ ಎಲ್ಲಿಂದ ಬಂದಲು ಯಾರು ನಾವು ಸ್ವೀಕರಿಸಲಿಕ್ಕೆ ಸಿದ್ಧರಾಗಿರಬೇಕು. ಇದುವೇ ಸಂತ ಪೌಲರು ಹೇಳುವಂಥ ಒಂದು ಪ್ರಧಾನ ವಿಷಯ. ಯಾಕೆಂದರೆ ಅವರ ಸಮಯದಲ್ಲಿ ಆ ಒಂದು ಚಿಂತನೆ ಇತ್ತು. ದೇವರ ವಾಕ್ಯ ಅಂದರೆ ಅದು ಇಂಥವ್ರಿಗಂದು ವಿಂಗಡಿಸಲ್ಪಟ್ಟಿದ್ದು. ಸಂತ ಪೌಲರು ಹೇಳ್ತಾರೆ, ಇಲ್ಲ, ಯೇಸು ಕ್ರಿಸ್ತನಲ್ಲಿ ಇಂಥ ಒಂದು ಸಂದೇಶ ಬಂದಿದೆ, ಇದು ಸರ್ವ ಜನರಿಗೆ ಬಂದಿದೆ. ಇದರ ಬಗ್ಗೆ ಅವರು ಹೇಳುತ್ತಾರೆ. ಎರಡನೇದು, ಇಡೀ ನಿಮ್ಮ ವಿಶ್ವಾಸ ಹಾಗೂ ವಿಧೇಯತೆ ಇಡೀ ಜಗತ್ತಿನಲ್ಲಿ ಪ್ರಖ್ಯಾತವಾಗಿದೆ. ವಿಶ್ವಾಸ ಮತ್ತು ವಿಧೇಯತೆ. ವಿಶ್ವಾಸ ಯಾರಲ್ಲಿ? ಯೇಸು ಕ್ರಿಸ್ತರಲ್ಲಿ. ದೇವರ ಪುತ್ರನಾಗಿ ಈ ಲೋಕಕ್ಕೆ ಬಂದ ಯೇಸು ಕ್ರಿಸ್ತರ ಆ ವಿಶ್ವಾಸವನ್ನು ನೀವೆಲ್ಲರೂ ಸ್ವೀಕರಿಸಿದ್ದೀರಿ. ಯೇಸು ಕ್ರಿಸ್ತರ ಅಶುಭ ಸಂದೇಶ, ಅವರು ಸಾರಿದಂಥ ವಾಕ್ಯವನ್ನು ಜೀವನದಲ್ಲಿ ನೀವೆಲ್ಲರೂ ಸ್ವೀಕರಿಸಿದ್ದೀರಿ. ಅವರು ಮಾಡಿದಂಥ ಅದ್ಭುತಗಳು, ಅದೆಷ್ಟೋ ಅದ್ಭುತಗಳು ಬೈಬಲ್ನಲ್ಲಿವೆ. ಯೇಸು ಕ್ರಿಸ್ತರ ಶುಭ ಸಂದೇಶದಲ್ಲಿ ಸಂತ ಮತ್ತಾಯನು, ಸಂತ ಲೂಕನು, ಸಂತ ಮಾರ್ಕನು ಹಾಗೂ ಸಂತ ಯೋಹಾನನು ಬರೆದ ಶುಭ ಸಂದೇಶದಲ್ಲಿ ಧಾರಾಳವಾಗಿ ಯೇಸುವಿನ ವಾಕ್ಯವಿದೆ. ಧಾರಾಳವಾಗಿ ಯೇಸುವಿನ ಅದ್ಭುತಗಳು ಅಲ್ಲಿ ನಾವು ಕಂಡುಕೊಳ್ತೇವೆ. ಯೇಸು ಕ್ರಿಸ್ತರು ಪಟ್ಟ ಶಿಲುಬೆಯ ಪಾಡನ್ನು ನೋಡಿ ಎಲ್ಲವೂ ನೋಡ್ತೇವೆ. ಅವರ ಪುನರುತ್ಥಾನ ಬಗ್ಗೆಯೂ ನಾವು ಆಲಿಸ್ತೇವೆ. ಇದೆಲ್ಲ ಸಂದೇಶ ನಮಗೆ ಯೇಸು ಕ್ರಿಸ್ತರ ಮೂಲಕ ಕೊಡಲ್ಪಟ್ಟಿದೆ. ಇದರ ಮೇಲೆ ನೀವು ವಿಶ್ವಾಸವನ್ನು ಕಟ್ಟಿಕೊಂಡು ಬಂದಿದ್ದೀರಿ. ಸಹೋದರ ಸಹೋದರರೇ, ಯೇಸು ಕ್ರಿಸ್ತರು ಬಂದು 2025 ವರ್ಷಗಳು ಆಗುತ್ತವೆ. ಈ ಜುಬಿಲಿಯನ್ನು ನಾವು ಆಚರಿಸಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಈ ವರ್ಷ ಅದನ್ನು ಆಚರಿಸ್ತೇವೆ. ಈ ಸಂದರ್ಭದಲ್ಲಿ ಬಹುಶಃ ನಾವು ಎಲ್ಲರೂ ಆ ವಿಶ್ವಾಸಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. 2025 ವರ್ಷಗಳಲ್ಲಿ ಯೇಸು ಕ್ರಿಸ್ತರು ಮಾಡಿದಂಥ ಅದ್ಭುತಗಳು ಇಡೀ ಜಗತ್ತಿಗೆ ಸಾರಲ್ಪಟ್ಟು ಆ ಅದ್ಭುತಗಳ ಮೂಲಕ ಎಷ್ಟೋ ಜನರನ್ನು ಅದನ್ನು ಸ್ವೀಕರಿಸಿ, ಆ ಮೌಲ್ಯಗಳನ್ನು ಸ್ವೀಕರಿಸಿ ಇವತ್ತು ಬಹುಶಃ ಆ ಬೆಳಕು ಲೋಕಕ್ಕೆ ಬಂದಿದೆ ಎಂದಾದರೆ ಅದು ಸಂತೋಷದ ವಿಷಯ. ಇದಕ್ಕಾಗಿ ನಾವು ನಿಜವಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಸಂತ ಪೌಲರು ಆ ಕಾಲದಲ್ಲಿ ಅದೊಂದು ಆದಿ ಈ ಸಭೆಯಲ್ಲೇ ನಾವು ಇಂಥ ವಿಶ್ವಾಸವನ್ನು ಕಂಡುಕೊಂಡಿದ್ದಕ್ಕಾಗಿ ಸಂತ ಪೌಲರು ದೇವರಿಗೆ ಕೃತಜ್ಞತೆ ಸಲ್ಲಿಸ್ತಾರೆ. ಅಂದರೆ ಇವತ್ತು 2025 ವರ್ಷಗಳು ಈ ಅದ್ಭುತ ಸಂದೇಶ ಜಗತ್ತಿಗೆ ಸಾರಲ್ಪಟ್ಟಿದೆ. ಈ ವಿಶ್ವಾಸವನ್ನು ಜನರು ಸ್ವೀಕರಿಸಿದ್ದಾರೆ, ಈ ವಿಶ್ವಾಸದಲ್ಲಿ ಜನರು ಬಾಳಿದ್ದಾರೆ. ಇದಕ್ಕಾಗಿ ನಾವು ಖಂಡಿತವಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಎರಡನೇದು ವಿಧೇಯತೆ. ದೇವರ ವಾಕ್ಯಕ್ಕೆ ಅಥವಾ ದೇವರಿಗೆ ವಿಧೇಯರಾಗಿ ನಡ್ಕೊಂಡಿದ್ದೇನೆ, ಇದಕ್ಕಾಗಿ ಅವರು ಖಂಡಿತವಾಗಿಯೂ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ವಿಧೇಯತೆ ಬಹಳ ಒಂದು ಮುಖ್ಯ ವಿಷಯ. ನಾವು ಬೈಬಲ್ನಲ್ಲಿ ನೋಡುತ್ತೇವೆ, ಪ್ರತಿಯೊಬ್ಬ ಪ್ರವಾದಿಯು ದೇವರ ವಾಕ್ಯಕ್ಕೆ ವಿಧೇಯತೆಯನ್ನು ಸೂಚಿಸಿದರು. ಯೆಶಾಯ ಪ್ರವಾದಿಯು ಕರೆಯಲ್ಪಟ್ಟರು, ಆ ಕರೆಗೆ ಅವರು ವಿಧೇಯತೆಯನ್ನು ತೋರಿಸಿದರು. ಮೋಶೆಯು ಕರೆಯಲ್ಪಟ್ಟರು. ಬಹಳ ಒಂದು ಕಷ್ಟದ ಕಾರ್ಯ, ಈಜಿಪ್ಟ್ ದೇಶಕ್ಕೆ ಹೋಗಿ ಆ ಜನರಿಗೆ ಆ ದೇವರ ಸಂದೇಶವನ್ನು ಸಾರಿಕೊಂಡು ಅವರಿಗೆ ಅಲ್ಲಿಂದ ಬಿಡುಗಡೆಗೊಳಿಸುವುದು ಬಹಳ ಕಷ್ಟಕರ ಕಾರ್ಯ. ಆದರೂ ವಿಧೇಯರಾದರು, ದೇವರಿಗೆ ವಿಧೇಯತೆಯನ್ನು ತೋರಿಸಿದರು. ಅವರ ವಿಧೇಯತೆ ಏನಾಯಿತು? ಇಸ್ರೇಲ್ ಜನಾಂಗದ ವಿಧೇಯತೆಗೆ ಪರಿವರ್ತನೆ ಆಯಿತು. ಅಬ್ರಹಾಮನ ವಿಧೇಯತೆ ನಾವು ನೋಡಿದೆವು. ಅಬ್ರಹಾಮನು ದೇವರಿಗೆ ವಿಧೇಯರಾದರು. ನಾ ಸ್ವಂತ ನಾಡನ್ನು ಬಿಟ್ಟು ನಾನು ದೇವರು ತೋರಿಸಿದಂಥ ನಾಡಿಗೆ ಹೋದರು. ಅವರ ವಿಧೇಯ ಎಷ್ಟು ರೀತಿಗೆ ಫಲ ಕೊಟ್ಟಿದೆ ಅಂದರೆ ಆ ಒಂದು ಇಸ್ರೇಲ್ ಜನಾಂಗವೇ ಸೃಷ್ಟಿಸಲ್ಪಟ್ಟಿತು. ನೋಡಿ, ಇಡೀ ಜನಾಂಗ ಇವತ್ತು ಇಸ್ರೇಲ್ ಜನಾಂಗ ಇದೆ ಅಂದಾದರೆ ಆ ವಿಧೇಯತೆ ಇದಕ್ಕೆ ಕಾರಣ. ಅಬ್ರಹಾಮನ ವಿಧೇಯತೆ ಒಂದು ಜನಾಂಗವನ್ನೇ ಸೃಷ್ಟಿಸಿತು. ಯೆಶಾಯನ ವಿಧೇಯತೆ, ಅದು ಮೋಶೆಯ ವಿಧೇಯತೆ ಆ ಜನಾಂಗಕ್ಕೆ ಬಿಡುಗಡೆ ತಂದಿತು. ಆ ಜನಾಂಗದ ವಿಧೇಯತೆ ಅವರಿಗೆ ದೇವರು ಆ ಸಾರಿದಂಥ ವಾಗ್ದಾನದ ಭೂಮಿಗೆ ಅವರು ಕರೆಯಲ್ಪಟ್ಟು ಅಲ್ಲಿ ತಲುಪಿದರು. ಅದೇ ರೀತಿ ದಾವೀದನ ವಿಧೇಯತೆ ಆತನ ಸರ್ವಶ್ರೇಷ್ಠ ರಾಜನಾಗಿ ಮಾಡಲ್ಪಟ್ಟನು. ಜೆರೆಮಿಯ ಪ್ರವಾದಿ ನಾವು ನೋಡ್ತೇವೆ, ಅವರ ವಿಧೇಯತೆ ಮೂಲಕ ಅವರು ದೇವರ ವಾಕ್ಯವನ್ನು ಸಾರುವಂಥ ಅದ್ಭುತ ಪ್ರವಾದಿಯಾಗಿ ಈ ಲೋಕದಲ್ಲಿ ಅವರು ಇವತ್ತಿಗೂ ನೆನಪಿಸಿಕೊಳ್ತೇವೆ. ಮರಿಯಳ ವಿಧೇಯತೆಯಿಂದಾಗಿ, ಅವರು ತೋರಿಸಿದಂಥ ವಿಧೇಯತೆಯಿಂದಾಗಿ ಯೇಸು ಕ್ರಿಸ್ತರು ಮನುಷ್ಯ ರೂಪದಲ್ಲಿ ನಿಮಗೆ ಕೊಡಲ್ಪಟ್ಟರು. ದೇವರ ಆ ವಾಕ್ಯ ಮನುಷ್ಯ ರೂಪದಲ್ಲಿ ಈ ಲೋಕದಲ್ಲಿ ಜನ್ಮ ತಾಳಿತು.
ದೇವರ ಅನುಭವ ಸ್ಪಷ್ಟ ನಮಗೆ ಮನುಷ್ಯ ರೂಪದಲ್ಲಿ ದೊರಕಿತು. ಅದಕ್ಕೆ ಅವರ ವಿಧೇಯತೆ ಕಾರಣ. ಸಹೋದರ ಸಹೋದರಿ, ಅದಕ್ಕೆ ಸಂತ ಪೌಲರು ಹೇಳ್ತಾರೆ, ಆ ವಿಧೇಯತೆ, ವಿಶ್ವಾಸ ಮತ್ತು ವಿಧೇಯತೆ ಇಡೀ ಜಗತ್ತಿನಲ್ಲಿ ಪ್ರಖ್ಯಾತವಾಗಿದೆ. ಆದ್ದರಿಂದ ಇವತ್ತು ನಮ್ಮ ವಿಧೇಯತೆ, ನಮ್ಮ ವಿಶ್ವಾಸ, ನಮ್ಮ ವಿಧೇಯತೆ, ಸಹೋದರ ಸಹೋದರರೇ, ನಮ್ಮ ಈ ಮುಂದಿನ ಜನಾಂಗಕ್ಕೆ ನಾವು ಕೊಡುವ ಕಾಣಿಕೆ ಇದು. ಇವತ್ತು ನಾವು ಒಳ್ಳೆಯ ವಿಶ್ವಾಸದಲ್ಲಿ ಜೀವಿಸ್ತೇವೆ ಅಂತಾದರೆ ಯಾರು ಕಾರಣ? ನಮ್ಮ ಹಿರಿಯರು, ಅವರು ಅನುಭವಿಸಿದ ಕಷ್ಟಗಳು. ಬಹುಶಃ ನಾವು ಮಂಗಳೂರಿನ ಕ್ರೈಸ್ತರೇ ನೆನಪಿಸಿಕೊಳ್ಳೋಣ. ಟಿಪ್ಪು ಸುಲ್ತಾನನ ಕಾಲದಲ್ಲಿ ನಮ್ಮ ಕ್ರೈಸ್ತರಿಗೆ ತುಂಬ ಹಿಂಸೆ ಸಿಕ್ಕಿತು. ಇಲ್ಲಿಂದ ಮೈಸೂರಿಗೆ ಅವರು ಪ್ರಾಣಿಗಳಂತೆ ಅವರನ್ನು ಎಳೆದುಕೊಂಡು ಹೋದರು. ಆದರೆ ಅನೇಕರು ವಿಶ್ವಾಸ ತ್ಯಜಿಸಿದರಾದರೂ ಇನ್ನು ಅನೇಕರು ವಿಶ್ವಾಸವನ್ನು ಇಟ್ಟುಕೊಂಡರು. ಅನೇಕರು ಜೀವ ಕೊಟ್ಟರು, ರಕ್ತ ಹರಿಸಿತು. ಆದರೆ ವಿಶ್ವಾಸದಲ್ಲಿ ದೃಢವಾಗಿ ಇದ್ದವರು ಅವರು ನಮ್ಮ ಹಿರಿಯರು. ಅವರು ಅಷ್ಟು ವಿಶ್ವಾಸದಿಂದ ಇದ್ದಿದ್ದರಿಂದ ಇವತ್ತು ನಾವು ಈ ಕ್ರೈಸ್ತರಾಗಿ ಇವತ್ತು ಬಾಳ್ತಾ ಇದ್ದೇವೆ. ಇದೇ ಅವರ ವಿಧೇಯತೆ, ಅವರ ವಿಶ್ವಾಸದ ದೃಢತೆ. ನಾವು ಇವತ್ತು ಇದೇ ರೀತಿ ಮುಂದಿನ ಜನಾಂಗಕ್ಕೆ ಕೊಡಬೇಕಾದ ಕಾಣಿಕೆ ಇದು. ವಿಶ್ವಾಸದಲ್ಲಿ ನಾವು ದೃಢವಾಗಿರಬೇಕು. ಎಷ್ಟೇ ಕಷ್ಟಗಳು ಬರಲಿ, ಎಂಥ ಪರಿಸ್ಥಿತಿಗಳು ಒದಗಿ ಬರಲಿ, ನಮ್ಮ ಜೀವನದಲ್ಲಿ ನಮಗೆ ಹಿಂಸೆ ಬರಲಿ, ಪರವಾಗಿಲ್ಲ, ವಿಶ್ವಾಸದಲ್ಲಿ ದೃಢವಾಗಿರೋಣ. ಇವತ್ತು ವಿಶ್ವಾಸ ನಾವು ನೋಡ್ತೇವೆ, ಅದೆಷ್ಟೋ ವಿಶ್ವಾಸ ಬಹುಶಃ ತುಂಬ ಕಡಿಮೆ ಆಗ್ತಾ ಬರುತ್ತದೆ. ಯುರೋಪ್ ದೇಶದಲ್ಲಿ ಇವತ್ತು ಬಹಳ ಒಂದು ದುರಂತವಾಗಿದೆ. ಎಷ್ಟೋ ಚರ್ಚ್ಗಳು ಖಾಲಿಯಾಗಿವೆ. ದೇವರಲ್ಲಿ ಮನುಷ್ಯ ವಿಶ್ವಾಸವನ್ನು ಕಡಿಮೆ ಮಾಡಿದ್ದಾನೆ. ಯಾವ ಧರ್ಮವನ್ನು ಪಾಲಿಸಿದಂಥ ಒಂದು ಹೊಸ ಧರ್ಮ ಬಂದಿದೆ. ಧರ್ಮವನ್ನು ಪಾಲಿಸೋದು ನಾಸ್ತಿಕರು, ನಾಸ್ತಿಕತೆ, ದೇವರಲ್ಲಿ ಇಲ್ಲ ಅಂದ್ಕೊಳ್ಳುವವರು, ಅಂಥ ಒಂದು ಸಂಗತಿ ಬಂದೆ. ವಿಶ್ವಾಸ ಇವತ್ತು ಮನುಷ್ಯ ಕಳ್ಕೊಳ್ತಾ ಇದ್ದಾನೆ. ಆದ್ದರಿಂದ ವಿಶ್ವಾಸದಲ್ಲಿ ನಾವು ದೃಢವಾಗಿರಬೇಕು. ಮುಂದೆ ಹೇಳ್ತಾರೆ ಸಂತ ಪೌಲರು, ನಾನು ಪ್ರಾರ್ಥನೆ ಮಾಡುವಾಗಲೆಲ್ಲ ತಪ್ಪದೆ ನಿಮ್ಮ ಪರವಾಗಿ ವಿಜ್ಞಾಪನೆ ಮಾಡುತ್ತೇನೆ. ದೈವ ಚಿತ್ತದಿಂದ ನಾನು ನಿಮ್ಮಲ್ಲಿಗೆ ಬರಲು ಈಗಲೂ ಅನುಕೂಲವಾಗಲೆಂದು ಬೇಡಿಕೊಳ್ಳುತ್ತೇನೆ. ಇದಕ್ಕೆ ದೇವರೇ ಸಾಕ್ಷಿ. ಪ್ರಾರ್ಥನೆ, ಸಂತ ಪೌಲರು ಮಾಡಿದಂಥ ಪ್ರಾರ್ಥನೆ, ಅವರ ಜೀವನ ಏನದಲ್ಲ ಯಶಸ್ಸಿದೆ ಎಲ್ಲವೂ ಆ ಪ್ರಾರ್ಥನೆಯ ಫಲ.
ದೇವರಲ್ಲಿ ದೃಢವಾಗಿ ಪ್ರಾರ್ಥಿಸಿದರು. ಈ ಸಂತ ಪೌಲರು ಅವರನ್ನು ಮತ್ತು ಸೀಲಾಸ್ ಇವರನ್ನು ಇಬ್ಬರನ್ನು ಸೆರೆಮನೆಗೆ ತಳ್ಳಲಾಯಿತು ಶುಭ ಸಂದೇಶವನ್ನು ಪ್ರಸಾರಕ್ಕಾಗಿ. ಸೆರೆಮನೆಯಲ್ಲಿದ್ದಾಗ ಏನಾಯಿತು? ಇಬ್ಬರು ಸಂತ ಪೌಲರು ಸಿಲಾಸರು ಇಡೀ ರಾತ್ರಿ ದೇವರಲ್ಲಿ ಪ್ರಾರ್ಥಿಸಿದರು, ದೇವರನ್ನು ಕೊಂಡಾಡಿ ಸ್ತುತಿಸಿದರು. ಅದ್ಭುತ ನಡೆಯಿತು. ಮಧ್ಯರಾತ್ರಿ ಆ ಸೆರೆಮನೆಯ ಬಾಗಿಲುಗಳು ತೆರೆಯಲ್ಪಟ್ಟವು ದೇವರ ದೂತರ ಮೂಲಕ. ಅದ್ಭುತ. ಬೀಗ ಜಡಿದಂಥ ಸೆರೆಮನೆಯ ಬಾಗಿಲುಗಳು ತೆರೆಯಲ್ಪಟ್ಟವು ದೇವರ ಶಕ್ತಿಯ ಮೂಲಕ. ಪ್ರಾರ್ಥನೆಗೆ ಎಷ್ಟು ಶಕ್ತಿ ಇದೆ, ತುಂಬ ಶಕ್ತಿ ಇದೆ. ಅದೇ ಸಂತ ಪೌಲರು ಹೇಳ್ತಾರೆ, ನಾನು ಪ್ರಾರ್ಥನೆ ಮಾಡುವಾಗಲೆಲ್ಲ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ. ನಾವು ಪ್ರಾರ್ಥನೆ ಮಾಡಬೇಕು ಸಹೋದರ ಸಹೋದರರೇ, ನಮಗೋಸ್ಕರ ಪ್ರಾರ್ಥನೆ ಮಾಡಬೇಕು. ದೇವರ ಶುಭ ಸಂದೇಶವನ್ನು ಸಾರುವ ಅವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಯಾರು ದೇವರಿಗೆ ವಿರುದ್ಧವಾಗಿರುತ್ತೆ ಅವರಿಗೋಸ್ಕರ ಪ್ರಾರ್ಥಿಸಬೇಕು. ಯಾರು ಈ ಲೋಕದಲ್ಲಿ ಹಿಂಸೆಯನ್ನು ಪ್ರತಿಪಾದಿಸ್ತಾರೆ ಅವರಿಗೋಸ್ಕರವಾಗಿ ಪ್ರಾರ್ಥಿಸಬೇಕು. ಯಾರೆಲ್ಲ ದ್ವೇಷಿಸ್ತಾರೆ ಜನಾಂಗಗಳನ್ನು ಅವರಿಗೋಸ್ಕರ ಪ್ರಾರ್ಥಿಸಬೇಕು. ದೇವರ ಪ್ರೀತಿ ಇವತ್ತು ಹರಡಲು ಪ್ರಾರ್ಥಿಸಬೇಕು ನಾವು. ಬಹಳ ಮುಖ್ಯ ಪ್ರಾರ್ಥನೆ. ನಾವೆಲ್ಲ ಇವತ್ತು AK-47 ಗನ್ಗಳನ್ನು ತಗೊಳ್ಬೋದು. ಇವತ್ತು ಎಷ್ಟೋ ದೇಶದಲ್ಲಿ ಬಾಂಬ್ಗಳಿರ್ಬೋದು. ಆದರೆ ಸಹೋದರ ಸಹೋದರರೇ, ಇವುಗಳಿಗಿಂತ ಹೆಚ್ಚಿನ ಶಕ್ತಿ ಇರುವುದು ಪ್ರಾರ್ಥನೆಯಲ್ಲಿ. ಪ್ರಾರ್ಥನೆ ಎಂಬ ಒಂದೇ ಒಂದು ಗನ್ನಿಂದ ಯಾರಿಗೂ ಹಾನಿ ಮಾಡದೆ, ಯಾರ ಜೀವವನ್ನು ತೆಗೆಯದೆ, ಯಾರಿಗೆ ಹಿಂಸೆಯನ್ನು ಕೊಡದೆ, ಬರೀ ಪ್ರೀತಿಯಿಂದ, ಬರೀ ಒಳ್ಳೆ ಮನಸ್ಸಿನಿಂದ, ಬರೀ ಹೃದಯದ ಪರಿಶುದ್ಧತೆಯಿಂದ ಪ್ರಾರ್ಥಿಸಿದಲ್ಲಿ, ನಿಜವಾಗಿ ದೇವರಲ್ಲಿ ಅದ್ಭುತವಾಗಿ ನಾವು ಪ್ರಾರ್ಥಿಸಿದಲ್ಲಿ ನಾವು ಅದ್ಭುತಗಳನ್ನು ಮಾಡಬಲ್ಲೆವು. ಇದುವೇ ಸಂತ ಪೌಲರು ಹೇಳ್ತಾರೆ, ಪ್ರಾರ್ಥನೆಯಿಂದ ಎಲ್ಲವೂ ಸಾಧ್ಯ. ಯೇಸು ಕ್ರಿಸ್ತರು ನಮಗೆ ಇದರ ಬಗ್ಗೆ ಹೇಳಿದ್ದಾರೆ, ಪ್ರಾರ್ಥಿಸಿ. ಒಂದು ವೇಳೆ ನೀವು ವಿಶ್ವಾಸದಿಂದ ಪ್ರಾರ್ಥಿಸಿರಿ, ಆ ಒಂದು ಮರವನ್ನು ಇಲ್ಲಿಂದ ನಿನ್ನನ್ನೇ ತೆಗೆದು ಒಂದು ಸಮುದ್ರದಲ್ಲಿ ಹೋಗಿ ಅಲ್ಲಿ ಇರುವಂತೆ ಹೇಳಿದರು, ಅದು ಸಾಧ್ಯವಾಗುತ್ತೆ. ಅಂದರೆ ಪ್ರಾರ್ಥನೆಗೆ ಅಷ್ಟು ಬಲವಿದೆ, ವಿಶ್ವಾಸ ಮತ್ತು ಪ್ರಾರ್ಥನೆಗೆ ಬಲವಿದೆ. ಆದ್ದರಿಂದ ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ ಅಂತ ಸಂತ ಪೌಲರು ಹೇಳ್ತಾರೆ. ನಾವು ಪ್ರಾರ್ಥಿಸಬೇಕು.
ಅವರ ಪುತ್ರನೇ ಕುರಿತಾದ ಶುಭ ಸಂದೇಶವನ್ನು ಸಾರುತ್ತಾ ದೈವ ಸೇವೆಯನ್ನು ಮನಪೂರ್ವಕವಾಗಿ ಮಾಡುತ್ತಾ ಬಂದಿದ್ದೇನೆ. ಯೇಸು ಕ್ರಿಸ್ತರ ಶುಭ ಸಂದೇಶವನ್ನು ಸಾರುತ್ತಾ ದೈವ ಸೇವೆಯನ್ನು ಮನಪೂರ್ವಕವಾಗಿ ನಾನು ಮಾಡಿಕೊಂಡು ಬಂದಿದ್ದೇನೆ. ಇದು ನಮಗೊಂದು ಪಾಠ. ನಮ್ಮ ಜೀವನದಲ್ಲಿ ಶುಭ ಸಂದೇಶವನ್ನು ದಿನಾಪ್ರತಿ ನಾವು ಸಾರಬೇಕು. ಶುಭ ಸಂದೇಶ ಸಾರುವುದೆಂದರೆ ಸಹೋದರ ಸಹೋದರರೇ, ಬೈಬಲ್ ಹಿಡಿದುಕೊಂಡು ಸಾರ್ವಜನಿಕ ಸ್ಥಳಗಳು ಹೋಗಿ ನಾವು ಅಲ್ಲಿ ದೇವರ ವಾಕ್ಯವನ್ನು ಓದಬೇಕಾಗಿಲ್ಲ ಇಡೀ ದಿನ. ನಿನ್ನ ಜೀವನ ಶುಭ ಸಂದೇಶವನ್ನು ಸಾರುವಂಥ ವಿಧಾನ, ನೀನು ಜೀವಿಸುವ ಜೀವನ ಪ್ರೀತಿಯ ಜೀವನ, ಸೌಹಾರ್ದ ಜೀವನ, ಕ್ಷಮಿಸುವ ಜೀವನ, ಇತರರಿಗೆ ಸಹಾಯ ಮಾಡುವಂಥ ಜೀವನ, ಇದುವೇ ದೇವರ ವಾಕ್ಯ. ಬೈಬಲ್ ಅಂದರೆ ಜೀವನದ ಬೈಬಲ್ ಇರಬೇಕು ನಮ್ಮ ಕೈಯಲ್ಲಿ. ನೀನು ಮಾಡುವಂತಹ ಪ್ರೀತಿ ಕಾರ್ಯಗಳನ್ನು ತೋರಿಸಬೇಕು. ನಿನ್ನನ್ನು ಕಂಡು ಜನರು ನಿನ್ನಲ್ಲಿ ದೇವರನ್ನು ಕಾಣಬೇಕು. ಇದು ನಿಜವಾದ ಸಂದೇಶ. ಸಂತ ಪೌಲರು ಹೇಳಿದ್ದು, ಬೈಬಲನ್ನು ಸಾರು, ವಾಕ್ಯ ರೂಪದಲ್ಲಿ ಸಾರುವುದಕ್ಕಿಂತ ಮಿಗಿಲಾದ ನಿನ್ನ ಜೀವನ, ನಿನ್ನ ಜೀವನ ಶೈಲಿ, ನೀನು ಮಾಡುವಂಥ ಕಾರ್ಯಗಳು, ನೀನು ಆಡುವಂಥ ಮಾತುಗಳು, ನೀನು ತೋರುವಂಥ ಪ್ರೀತಿ, ನೀನು ತೋರುವಂಥ ಕ್ಷಮೆ, ನೀನು ತೋರುವಂಥ ಒಳ್ಳೆ ಕಾರ್ಯಗಳು. ಈ ಲೋಕದಲ್ಲಿ ಸಂತ ಮದರ್ ತೆರೇಸರವರು ಬಹುಶಃ ಅವರು ಶುಭ ಸಂದೇಶವನ್ನು ಸಾರುವಂಥ ಒಳ್ಳೆ ಒಂದು ಒಳ್ಳೆಯ ಸಂತರನ್ನು ನಾವು ಹೇಳ್ಬೋದು. ಯಾಕೆಂದರೆ ಸಂತ ಮದರ್ ತೆರೇಸರವರು ದಿನಪ್ರತಿ ಬೈಬಲ್ ತೆಗೆದುಕೊಂಡು ಪ್ರವಚನಗಳನ್ನು ಮಾಡಲಿಲ್ಲ. ಅವರು ಇಡೀ ದಿನ ರಸ್ತೆ ರಸ್ತೆಗಳಲ್ಲಿ ಹೋಗಿ ಬೈಬಲ್ ಹಿಡ್ಕೊಂಡು ಅದರ ಬಗ್ಗೆ ಅಲ್ಲ. ಅವರ ಶುಭ ಸಂದೇಶವನ್ನು ಸಾರುವಂತಹ ವಿಧಾನ, ಬಡ ಬಗ್ಗರಿಗೆ, ಯಾರಿಗೂ ಬೇಡದವರಿಗೆ ಅವರನ್ನು ಹೆಕ್ಕಿಕೊಂಡು ಅವರನ್ನು ಬಂದು ತೊಳೆದು, ಅವರ ಗಾಯಗಳನ್ನು ತೊಳೆದು ಅವರಿಗೆ ಚಿಕಿತ್ಸೆಯನ್ನು ನೀಡಿ ಅವರಿಗೆ ಪ್ರಾಣಿಗಳಂತಾಗಿ ಇದ್ದವರನ್ನು ಮನುಷ್ಯರನ್ನಾಗಿ ಮಾಡಿದರು. ಇದುವೇ ನಿಜವಾದ ಶುಭ ಸಂದೇಶ. ಇವತ್ತಿನ ಜಗತ್ತಿಗೆ ಇದು ಬೇಕು. ಶುಭ ಸಂದೇಶವನ್ನು ಸಾರುವುದಕ್ಕೆ ಮಿಗಿಲಾಗಿ ನಮ್ಮ ಕಾರ್ಯಗಳಲ್ಲಿ ನಾವು ದೇವರ ರೂಪವಾಗಿರಬೇಕು. ಇದುವೇ ನಿಜವಾದ ಶುಭ ಸಂದೇಶ. ಇಂಥ ಸಂದೇಶವನ್ನು ಸಾರೋಣ ಸಹೋದರ ಸಹೋದರರೇ. ಇವತ್ತಿನ ಜಗತ್ತಿಗೆ ನಾವು ಕೊಡಬೇಕಾದ ಸಂದೇಶ ಇದು. ಒಳ್ಳೆಯ ಜೀವನದ ಮೂಲಕ ನಮ್ಮ ಕುಟುಂಬಗಳಲ್ಲಿ ಇದನ್ನು ಆರಂಭ ಮಾಡಬೇಕು. ಕುಟುಂಬದಲ್ಲಿ ಶುಭ ಸಂದೇಶ ಸಾರುವಂಥ ಕಾರ್ಯ ನಾವು ಮಾಡಬೇಕಾದ್ದು ಕುಟುಂಬದಲ್ಲಿ ಪ್ರೀತಿಯಿಂದ ಜೀವನ.
ಗಂಡ ಹೆಂಡಂತಿರು, ಮಕ್ಕಳು ತಂದೆ ತಾಯಿಗಳೊಂದಿಗೆ ಯಾವ ರೀತಿಯಲ್ಲಿ ಜೀವಿಸಬೇಕು, ಒಬ್ಬರನ್ನು ಯಾವ ರೀತಿ ಪ್ರೀತಿಸಬೇಕು, ಅಲ್ಲಿ ಎಷ್ಟು ಕ್ಷಮೆ ಇರಬೇಕು, ಅಲ್ಲಿ ಹೊಂದಾಣಿಕೆ ಇರಬೇಕು, ಒಳ್ಳೆಯ ಕುಟುಂಬ, ಒಳ್ಳೆಯ ಶುಭ ಸಂದೇಶವನ್ನು ಸಾರುವಂಥ ವಿಧಾನ ಆ ಕುಟುಂಬದಲ್ಲಿ ನಾವು ಕಂಡುಕೊಳ್ಳೋಣ, ನೆರೆಹೊರೆಯವರಲ್ಲಿ ಕಂಡುಕೊಳ್ಳೋಣ. ಎಷ್ಟೋ ನಮಗೆ ಇವತ್ತು ಬೇಕು. ನಮಗೆ ಇವತ್ತು ಪ್ರೀತಿ ಇಲ್ಲ, ಕಡಿಮೆ ಆಗಿದೆ. ಶಾಂತಿ ಸಮಾಧಾನ ಇಲ್ಲ, ಕಡಿಮೆ ಆಗಿದೆ. ಇದನ್ನು ನಾವು ಕೊಡಬೇಕು ಜಗತ್ತಿಗೆ ನಮ್ಮ ಜೀವನದ ಮೂಲಕ. ಎಲ್ಲರೊಂದಿಗೆ ಬೆರೆತು ಯಾವುದೇ ರೀತಿಯ ಭೇದ ಭಾವಗಳನ್ನು ಬಿಟ್ಟು, ಬಡವರಾಗಲಿ ಶ್ರೀಮಂತರಾಗಲಿ ಯಾವುದೇ ಧರ್ಮದವರಾಗಿರಲಿ, ನಾವೆಲ್ಲರೂ ಒಬ್ಬರಿನ್ನೊಬ್ಬರು ಸಹೋದರ ಸಹೋದರಿಯರು, ನಾವು ಬಂಧುಗಳು. ಆ ಒಂದು ಮನೋಭಾವನ ಇಟ್ಟುಕೊಂಡು ನಾವು ಪ್ರೀತಿಯನ್ನು ಸಾರಬೇಕು ಇವತ್ತು. ಅದು ಬೇಕು ಜಗತ್ತಿಗೆ ಇವತ್ತು. ಪ್ರೀತಿ ಶಾಂತಿ ಬೇಕು ಇವತ್ತು ಜಗತ್ತಿಗೆ. ಮನುಷ್ಯರಿಗೆ ಹಣ ಬೇಡ ಇವತ್ತು, ಎಲ್ಲರಲ್ಲಿ ಹಣ ಇದೆ. ಮನುಷ್ಯ ಬೇಕಾದ ಸ್ವಲ್ಪ ಉಂಡೆಗೆ ಅವನು ಬೇಕಾದ ಮಾಡಿಕೊಳ್ತಾನೆ. ಆದರೆ ಪ್ರೀತಿ ಬೇಕು, ನೆಮ್ಮದಿ ಬೇಕು, ಸಂತೋಷ ಬೇಕು, ಸಮಾನತೆ ಬೇಕು. ಇದು ಬಹಳ ಮುಖ್ಯ. ಇದುವೇ ದೇವರ ರೂಪ. ಇದನ್ನು ನಾವು ಸ್ವೀಕರಿಸೋಣ. ಸಂತ ಪೌಲರಂತೆ ನಾವು ದೇವರ ಸಂದೇಶವನ್ನು ಸಾರೋಣ. ದಯಾಮಯಿ ದೇವರೇ, ಸಂತ ಪೌಲರಂತೆ ಒಳ್ಳೆಯ ಜೀವನದ ಮೂಲಕ ಶುಭ ಸಂದೇಶವನ್ನು ಸಾರುವಂಥ ಹೃದಯವನ್ನು ನಮಗೆ ಕೊಡಿರಿ. ನಾವೆಲ್ಲರೂ ಈ ಲೋಕದಲ್ಲಿ ಈ ನಮ್ಮ ಒಳ್ಳೆಯ ಜೀವನದ ಮೂಲಕ ಶುಭ ಸಂದೇಶವನ್ನು ಸಾರುತ್ತಾ, ಇತರರಿಗೆ ಒಳ್ಳೆಯದನ್ನು ಮಾಡುತ್ತಾ, ಯೇಸು ಕ್ರಿಸ್ತರು ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ನಮ್ಮ ಜೀವನದಲ್ಲಿ ಮಾಡಿಕೊಂಡು, ಬೇಡವಾದವರಿಗೆ ನಾವು ಬೇಕಾದವರಾಗಿ ನಾವು ನಮ್ಮ ಜೀವನವನ್ನು ಪರಿವರ್ತನೆಯನ್ನು ಮಾಡಿಕೊಂಡ್ರು ಎಲ್ಲರನ್ನ ಈ ಸಮಾಜದ ಮುಖ್ಯವಾಹಿನಿಗೆ ಕರೆತಂದು ಆ ಪ್ರೀತಿಯನ್ನು ಅನುಭವಿಸುವಂಥ ಒಂದು ಸೌಭಾಗ್ಯವನ್ನು ಎಲ್ಲರಿಗೆ ದೊರಕಿಸಿಕೊಡುವಂಥ ಒಂದು ಆಯುಧಗಳನ್ನಾಗಿ ನಮ್ಮನ್ನು ಆಶೀರ್ವದಿಸಿ ಪರಿವರ್ತನೆ ಎಂದು ನಾವು ಪ್ರಾರ್ಥಿಸ್ತೇವೆ. ಆಮೇನ್.